ಸೂಜಿಗೆ ದಾರ ಏರಿಸಬೇಕು ಅಂದರೆ ತುಂಬಾ ಕಷ್ಟಪಡ್ತಾ ಇರ್ತೀವಲ್ವ, ಇನ್ಮೇಲೆ ಕಷ್ಟಪಡೋ ಅವಶ್ಯಕತೆ ಇಲ್ಲ. ಖಾಲಿ ಟ್ಯಾಬ್ಲೆಟ್ ಶೀಟ್ ಇದ್ದರೆ ಸಾಕು ಫ್ರೆಂಡ್ಸ್, ತುಂಬಾ ಸುಲಭವಾಗಿ ನಾವು ಸೂಜಿಗೆ ದಾರನ ಎಷ್ಟು ಸಣ್ಣ ಸೂಜಿ ಆದ್ರೂ ನಾವು ಏರ್ಸ್ಕೊಬಿಡ್ಬೋದು. ಅದಕ್ಕೆ ನಾನು ಇಲ್ಲಿ ಒಂದು ಟ್ಯಾಬ್ಲೆಟ್ ಶೀಟ್ನ ತೊಗೊಂಡಿದ್ದೀನಿ. ತೊಗೊಂಡು ಈ ಲಾಸ್ಟ್ ಎಡ್ಜಲ್ಲಿ ನಾನು ಈ ರೀತಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಮೇಲೆ ಶಾರ್ಪ್ ಬರೋ ರೀತಿಯಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಗ್ಯಾಪ್ ಇಟ್ಕೊಂಡು ವಿ ಶೇಪಲ್ಲಿ ಸ್ವಲ್ಪ ನ್ಯಾಚ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ನ್ಯಾಚ್ ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಳೋದ್ರಿಂದ ದಾರ ಈಸಿಯಾಗಿ ನಾವು ಹಾಕ್ಕೋಬೋದು. ನೋಡಿ, ಇವಾಗ ಈ ಟೂಲ್ ರೆಡಿಯಾಗಿದೆ. ಈಗ ಟ್ಯಾಬ್ಲೆಟ್ ಶೀಟ್ ಏನು ಕಟ್ ಮಾಡ್ಕೊಂಡಿರ್ತೀವಿ ಅದಕ್ಕೆ ಈ ಸೂಜಿನ ಒಳಗಡೆ ಸೇರಿಸ್ಕೋಬೇಕು. ಏನಿದೆ ಅದರೊಳಗಡೆ ಈ ರೀತಿ ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ನಮ್ಗೆ ಯಾವ ಥ್ರೆಡ್ ಹಾಕ್ಕೋಬೇಕು ಅಂತಿರುತ್ತೋ ಆ ದಾರನ ನಾವು ಏನಿಲ್ಲಿ ನ್ಯಾಚ್ ಮಾಡಿದ್ವಲ್ಲ, ನ್ಯಾಚ್ಗೆ ಇಲ್ಲಿ ಈ ರೀತಿ ಸಿಕ್ಸ್ಕೋಬೇಕು. ಸಿಕ್ಸ್ಕೊಂಡು ಸೂಜಿನ ಈ ರೀತಿ ಎಳ್ಕೋಬೇಕಷ್ಟೆ. ನೋಡಿ, ಎಂತ ಎಷ್ಟು ಸಿಂಪಲ್ಲಾಗಿ ನಾವು ಸೂಜಿಗೆ ದಾರನ ಏರ್ಸ್ಕೋಬೋದು ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಅಂತೂ ಪ್ಲೀಸ್ ವಿಡಿಯೋಗೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you so much friends.